ಹಾ, ಯಾವತ್ತು ನಮ್ಮ ಹುಡುಗರ ಪರವಾಗಿ ಇವತ್ತು ಒಟ್ಟ ಎದಿ ಹೊಡ್ಕೋಬೇಡ್ರಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಹಲೋ, ಏನಿಲ್ಲ, ಎಲ್ಲ ಸುಳ್ಳು. ನಮ್ಮಂತ ಹುಡುಗಿಯರ್ ಇದ್ರೇನೆ ನಿಮ್ಮಂತರಿಗೆ ಬೆಲೆ, ನಿಮ್ಮಂತ ಅಂಕಲ್ಗಳಿಗೆ ಬೆಲೆ.
ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಏ ಓ, ಗಂಡು ಮಗು, ಗಂಡು ಮಗು.
ಅಂಕಲ್.
ಹೌದು.
ಅವಿ ಇದು ಫ್ಯಾಮಿಲಿ ಪ್ಯಾಕ್ ಅಂತಾರೆ ಇದಕ್ಕೆ. ಇದು ಲಾಕ್ಡೌನ್ ಒಳಗೆ ಬಂದದ, ತಪ್ಪು ತಿಳ್ಕೊಬೇಡ.
ಹೌದಾ?
ಅಂಕಲ್ ಬಿಡು, ಇನ್ನ ಮುದುಕರದು ಗತಿ ಗೊತ್ತಿಲ್ಲ ನನಗೆ. ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಲ್ಲ ಅಂತ ಹಿರಿಯರು ಹೇಳ್ತಾರ, ನಾವ್ ಹೇಳೋದು ಬೇಡ. ನಿಮ್ಮ ಅವನ 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು, ನಿಮಗ ಇಟ್ಟಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮ್ಮದು ಇಟ್ಟಿರ್ಬಾರ್ದು.
ಏ 20-30 ರೂಪಾಯಿ ನಾವೆಲ್ಲ ಹಚ್ಚಲ್ಲ, ಬ್ರ್ಯಾಂಡ್ ಮೇಂಟೈನ್ ಮಾಡೋದು.
ಬ್ರ್ಯಾಂಡ್ ಅಂದ್ರೆ ಎಷ್ಟ್ರದು
ನಾವು 1000 ಕೊಡ್ತೇವೆ.
ನೋಡ್ರಿ. ನಾವು ನೀವು ಕೂಡ ತುಟಿ ಎಟ್ಟು ಬರಿಗೆಟ್ಟ ಅನ್ನೋದು ಇಟ್ಟರ ಬಗ್ಗೆ ಗೊತ್ತಾಗ್ತದೆ.
ನಿಮ್ಮ ಹೊಟ್ಟಾಗಿನ ಕಳೆ ಎಟ್ಟ ಕೆಟ್ಟಾವ ನೋಡು. ಮತ್ತೆ 250 ರೂಪಾಯಿ ಕೊಟ್ಟು ನೀವು ಕುಡಿತಿರಲ್ಲ, ನೀವೆಟ್ಟ ಬರ್ಗೆಟ್ರಿ.
ಅವಿ ಸರ್ವ ರೋಗಕ್ಕೂ ಸರ್ವ ರೋಗಕ್ಕೂ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು, ನಾವಿಲ್ಲ ಅಂದ್ರೆ ಸರ್ಕಾರ ಎಲ್ಲಿ ನಡೀತಿತ್ತು?
ಯಾರು ಹೇಳಿದ್ರಿ ಅದು? ನೀವೇ ಅನ್ಕೊಂಡಿದ್ದು.
ಓ ನಗತಾಳ. ಗಂಡು ಮಕ್ಕಳೇ ಸ್ಟ್ರಾಂಗ್ ನಾವು.
ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್. ಹೆಣ್ಮಕ್ಳು ಎಲ್ಲೆದ್ರಿ?
ನಮ್ಮ ಹುಡುಗರು
ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಹಾ ಬಿಡ್ರಿವ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಪೆಟ್ಟು ಮಾಡ್ಕೋತೀರಿ ಆಕಿನ ಮಾತು ಕೇಳಿ.
ಇನ್ನೊಂದ್ಸರಿ ಹೊಡೀರಿ ನೋಡೋನು, ಜೋರಾಗಿ ಹೊಡೀರಿ. ನನ್ ಮರ್ಯಾದೆ ಉಳಿಸಿರ್ ಬೇ, ಒಂದಿಟ್ ಜೋರಾಗಿ ಹೊಡೀರಿ,
ಆ ಮರ್ಯಾದೆ ಉಳಿಸ್ರಿ ಅವ್ವ, ಹೊಡ್ರಿ.
ಹೊಡೀರಿ, ಜೋರಾಗಿ ಹೊಡೀರಿ.
ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ. ಗ್ಯಾಸ್ ಎಲ್ಲರಿ ಸೋರ್ತಿತ್ತಂದ್ರ, ಲೀಕ್ ಆಯ್ತಿತ್ತಂದ್ರ ಹೆಣ್ಮಕ್ಳು ನಿಮಗ್ ಧೈರ್ಯ ಕೊಡ್ತಾರಪ್ಪಿ ಇವತ್ತವ್ರು.
ಹೌದು, ಹೆಣ್ಮಕ್ಳು ನನ್ ಸಪೋರ್ಟ್ ಅಂತೀರಿಲ್ಲ ಎಲ್ಲಾರು?
ಹೌದು, ಸರ್ಕಾರ ನಿಮ್ ಪರವಾಗಿ 2-2 ಸಾವಿರ ರೂಪಾಯಿ ಕೊಡಾಕತ್ತಾರ.
ಹೌದು.
ಬಸ್ ಫ್ರೀ ಮಾಡಿ ಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ತಳಿವಾ, ಬಸ್ ತುಂಬಾ ಒಟ್ಟರು ನೀವೇ ಹತ್ತಬಹುದು, ಹುಷಾರೀರಿ.
ಯಾಕ?
ನೀವು ಹೆಂಗ್ ಬಸ್ ಕೆಡಬೇಕಂತ ನಮ್ಮ ಡ್ರೈವರ್ಗಳಿಗೆ ಗೊತ್ತೈತಿ. ಗಂಡ ಮಕ್ಕಳ ದೇವ್ ನಾವಲ್ಲಿ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಏ ಇಲ್ಲ ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗು.
ಸರ್ಕಾರ ದೊಡ್ಡ ಅನ್ಯಾಯ ಮಾಡೈತಿ ನಮಗ್.
ಏನನ್ನ ಮಾಡ?
ಗರ್ಭಿಣಿದ್ದಂತ ಹೆಣ್ಮಕ್ಳು 6,000 ರೂಪಾಯಿ ಕೊಡಾಕತ್ತಾರ.
ಹೌದು,
ಅದಕ್ಕೆ ಕಾರಣೀಕರ್ತರು ಗಂಡ ಮಕ್ಳಿಗೆ 3,000 ಬೇಡ. ಅವಿ ಹೆಣ್ಮಕ್ಳು ಎದ್ರಾಗ್ರಿ ಹೆಚ್ಚದ್ರಿ.
ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ, ಅದಕ್ಕೆ ತಾಯಿ ಹೆಚ್ಚು.
ಓ ತಾಯಿ ಹಿಡ್ದಾಳ, ತಾಯಿ ಹೆಚ್ಚನ.
ಹೌದು.
ಸಾಹಿತ್ಯ ಚಂದ ತಿಳ್ಕೊಂಡು ಮಾತಾಡವಿ.
ಯಾಕ
ಅವು ಹಡ್ದಾಳ ಯಾರಿಲ್ಲ ಅಂದಾರ ಕರೆ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹೊಡ್ದಾಳ. ಅದಿರಿಲ್ಲ ಅನ್ಕೋಣ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಸಮಾಧಾನ. ಭೂಮಿ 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 ತಾಯಿ ಅಂತಾರೆ ಎಲ್ಲರೂ, ತಂದೆ ನಂಗಿಲ್ಲ. ಭೂಮಿ ಒಂದು ಹೆಣ್ಣು, ಅದಕ್ಕೆ ಭೂಮಿ ತಾಯಿ ಹೆಚ್ಚು.
ಹೌದನ? ಭೂಮಿ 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 ಹಚ್ಚ ಅವೇ. ಈ ಭೂಮಿಗೆ ಒಂದು ಕಳಿ ಬರ್ಬೇಕಂದ್ರ, ಭೂಮಿ ಸೌಂದರ್ಯವಾಗಿ ಹಚ್ಚ ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನೋ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಮೌನಾಟಿ ಏನೂ ನಡೆಯಂಗಿಲ್ಲ. ಸಾಹಿತ್ಯ ತಿಳ್ಕೊಂಡು ಮಾತಾಡ ಮೊದಲ.
ಹಂಗೆಲ್ಲ ಅನ್ಬೇಡ.
ಯಾಕೆ?
ನಾವು ಹೆಣ್ಮಕ್ಳು ಸಿಂಹ ಇದ್ದಂಗ.
ಸಿಂಹ?
ಹೌದು.
ಡಬಲ್ ಸಿಂಹ, ಸಿಂಗಲ್ ಸಿಂಹ, ಜಿಯೋ ಡೊಕೊಮೊ ಇದ್ದಂಗ ಆತೈತಿ ಇದು ಪಕ್ಕ. ಇದು ಡೊಕೊಮೊ ಸಿಂಹ ಅಪ್ಪಿ, ಸಿಂಹ ಹೆಂಗ್ ಓದಿರ್ತಾವ?
ಚೂರ್ ಬಿಡ್ತೀನಾ ಮತ್ತೆ?
ಚೂರ್ತೆ?
ಹೌದು, ಉಗುರು ಬಿಟ್ಟೆ ನೋಡ್ನ.
ಹೌದನ? ಅದಕ್ಕೆ ಶಾನೆ ನೀವು ಹೊಡಿದ್ ಈಗ ನಿಮ್ಗೆ ಊದಿದ್ರೆ ಯಾರು ಹೊಕ್ಕಿರಿ ನೀವು? ಚೂರುದು ಒಂದ ಗೊತ್ತು ನಿನಗೆ. ಇಡೀ ಕಂಡಿಲ್ಲ ಸಿಂಪ ರಗತಿಲ್ಲ ಎಟ್ಟು ಹಾರಾಡ್ತಿ ಅವ್ವ, ಊದಿದ್ರೆ ಯಾರು ಹೊಕ್ಕಿ? ಚೂರ್ತಿ ಮೊದಲು ಚೀರು, ಆಮೇಲೆ ಚೂರ.
ಅದಕ್ಕೆ ನಾವು ಸಿಂಹ ಅಂತ ಹೇಳಿ.
ಅವಿ ಸಿಂಹ ಹೆಂಗ ಚೀರ್ತದ ಹೇಳ ನನಗೆ ಅದು. ಗರ್ಜನೆ.
ನಮ್ಮ ಹೆಣ್ಮಕ್ಳು ಹೇಳ್ತಾರೆ. ಸಿಂಹ ಹೆಂಗ ಗರ್ಜನೆ ಮಾಡತ್ತೆ ಹೇಳ್ರಿ.
ಏ ಜಿಮ್ ಅಲ್ಲದು ಬಾಯ್ಲಿ, ಜಿಮ್ ನಾವು ಮಾಡ್ತೇವಿ. ಈಗ ಮೊದಲಿಗೆ ಸಿಂಹ.
ಸಿಂಹ.
ಹಾ.
ಹಾ, ಸಿಂಹ ಮಾಡ್ತೀರಿಲ್ಲ?
ನೀ ಮಾಡಿ ತೋರ್ಸ, ಅವ್ರು ಮಾಡ್ತಾರ ಆಮೇಲೆ. ಹಾ, ಸಿಂಹ ಹೆಂಗ್ ಮಾಡ್ತದ ಹೇಳತ್ತೆ. ಓ ತಾಳ ಆ, ಆ, ಆ.
ಏ, ಹೆಂಗ್ ಮಾಡ್ತಾ ಇದ್ರಿ? ಒಂದ್ಸರಿ ಹೇಳ್ರಿ. ಹೆಣ್ಮಕ್ಳು ಪವರ್ ತೋರಿಸ್ಕೊಡ್ರಿ ಅವ್ರಿಗೆ.
ಇವ ನಿನ್ನ ಪವರ್ ತೋರ್ಸ. ಮೊದಲು ಸಿಂಹ ಹೆಂಗ್ ಮಾಡ್ತದ ನೀ ಹೇಳ್ಕೊಡು, ಆಮೇಲೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರ. ಹಾ, ಪಟ್ಟೆ. ಏ ಪ್ರಿಯಾ ಬಾ ಚಂದ ಮಾಡ್ತಾಳ ಸಿಂಹ. ಹಾ, ತೋರ್ಸ, ಹೆಂಗ್ ಮಾಡ್ತದ ತೋರ್ಸ.
ಗುರ್ರ್ ಮಾಡ.
ಓ, ನಿಮ್ ಕಡೆ ಸಿಂಹಗಳು ಗುಡ್ರ ಮಾಡ್ತಾವನು, ನಮ್ ಕಡೆ ಊರ್ ದಂಡ್ಯಾಗ ಹಂದಿಗಳು ಮಾಡ್ತಾವ, ಗುರ್ರು ಮಾಡ್ತಾವ. ಹೆಣ್ಮಕ್ಳ ಪವರ್ ಇಷ್ಟೇ ಏನಾಯ್ತಿ ಏನ್ರಿ?
ಇಲ್ಲ, ಕಾರ್ಯಕ್ರಮ ಮುಗುದಿಂದ ಕಮಿಟಿಯವ್ರು ರೊಕ್ಕ ಕೊಡ್ತಾರ ನೋಡು. ರೊಕ್ಕ ಹೆಣಸ್ತಿರಲ್ಲ, ಲಕ್ಷ್ಮಿ ಅಂತಾರೆ ಎಲ್ಲಾರು, ಯಾರು ನಾರಾಯಣ ಅನ್ನಂಗಿಲ್ಲ.
ಓ, ಎರಡು ಸಾಹಿತ್ಯ ಓದಿ ಬಂದಾಳು ಪೈಕಿ ನಾಲ್ಕೈತಿ ಕಲ್ತು ನಾನು ಮುಂದ. ಲಕ್ಷ್ಮಿ ಕಾರ್ಯಕ್ರಮ ಮುಗಿಯಾನ ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ. ಲಕ್ಷ್ಮಿನೇ ದೊಡ್ಡದು.
ಹೌದು.
ಅವಿ ಅದ್ರೊಳಗೆ ನಮ್ಮ ಅಪ್ಪ ಗಾಂಧೀಜಿ ಕುರ್ತಾನ ಮರ್ತೀನಿ ನೀನು. ಗಾಂಧೀಜಿ ಇಲ್ಲ ಅಂದ್ರ ನೋಟಿಗೆ ವ್ಯಾಲ್ಯೂ ಐತೇನ್ರಿ? ಗಂಡ ಮಕ್ಕಳೇ ಬರ್ಲಿ ಬತ್ತ.
Wrong wrong.
ಅಲ್ಲಿ ವನ. ಇನ್ನೊಂದು ಮಾತು, ಒಂದು ಕಿವಿ ಮಾತು ಹೇಳ್ತೀನಿ ನಮ್ಮ ಅಣ್ಣ ತಮ್ಮಂದ್ರಿಗೆ. ಇತ್ತಿತ್ತೊಳಗ ಮದ್ವಿ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ, ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ಅದಕ್ಕಾಗಿ ಹೇಳೋದಿಷ್ಟ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ನಾವು ನಿಂತ 10 ಹುಡುಗಿಯರು ಹೋದ್ರೆ ಏನಾಯ್ತ? 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಅದಕ್ಕೆ ಹೇಳೋದು ನೀವು ಬಾಳ ಬರ್ಗೆಟ್ರಿ ಅಂತ ಹೇಳೋದು.
ಅವಿ ಇದಕ್ಕೆ ಬರ್ಗೆಟ್ರ ಅನ್ನಂಗಿಲ್ಲ, ರಾತ್ರಿ 12 ಆಯ್ತಂದ್ರ ಹದಿಗೆಟ್ರ ಅಂತಾರ ನಮಗೆ. ಬಿಡಿ ಹೋರಿ ಮುಂದಿನ ಗೀತೆ.